Good morning. ವಿದ್ಯೆಯಲ್ಲಿ ನಾವು ಅಗ್ರಲೇಖನಗಳ ಒಂದು ಮಾದರಿ ಅದರ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಪುರಾವೆಗಳು, ದಾಖಲೆಗಳು ಮೌಲ್ಯ ಶಿಕ್ಷಣದ ಮೂಲಾಧಾರಗಳಾಗಿದ್ದು ಇವುಗಳನ್ನು ಪುರಾವೆಗಳು ಅಂತ ಕರಿತೀವಿ. ಇವು ಮೌಲ್ಯಗಳಿಗೆ ಆಧಾರವಾಗಿದ್ದು ಮೌಲ್ಯಗಳಲ್ಲಿ ನೈಜತೆಯನ್ನು ದಾಖಲೆಗಳು ಅಂದರೆ ಸತ್ಯಕ್ಕೆ ತೀರಾ ಸಮೀಪದ ಅಂಶಗಳ ಕಲ್ಪನೆಯನ್ನು ಹೊಂದಿದೆ. ಇವು 20-30 ವರ್ಷಗಳ ಹಿಂದಿನ ಮೌಲ್ಯಯುತ ಸಂಗತಿಯನ್ನು ನೆನಪಿಗೆ ತರಲು ಸಹಾಯಕವಾಗುತ್ತವೆ. ನಮ್ಮ ಪೂರ್ವಿಕರು ಅನೇಕ ಬಗೆಯ ಗುರುತುಗಳನ್ನು ಬಿಟ್ಟು ಹೋಗಿರುತ್ತಾರೆ. ಅವು ಸಾಕಷ್ಟು ಪ್ರಮಾಣದಲ್ಲಿರುತ್ತವೆ. ಮೌಲ್ಯಗಳನ್ನು ತಿಳಿಯಲು ಅದೇ ನಮಗೆ ದಾಖಲೆಗಳಾಗಿವೆ. ಕರ್ನಾಟಕದ ಅತಿ ಪ್ರಾಚೀನ ಕನ್ನಡ ತಾಮ್ರ ಶಾಸನಗಳು, ವಿಷ್ಣುವರ್ಧನ ಶಿಲಾಶಾಸನಗಳು ಪ್ರಾಚೀನ ಮೌಲ್ಯಗಳನ್ನು ತಿಳಿಯಲು ಸಹಾಯಕವಾಗಿವೆ. ದಾಖಲೆಗಳ ಅರ್ಥ: ಐತಿಹಾಸಿಕ ಮೌಲ್ಯಗಳನ್ನು ತಿಳಿಯಲು ಆಧಾರವಾಗಿರುವ ಅಂಶಗಳೇ ದಾಖಲೆಗಳು. ಮಹಾನ್ ಸ್ತ್ರೀ ಪುರುಷರ ಸಾಹಸ, ಸಾಧನೆ, ತ್ಯಾಗ ಮತ್ತು ದೇಶಪ್ರೇಮ ಸಾರವನ್ನು ನೀಡುವ ಪುರಾತನ ಅಂಶಗಳಿಗೆ ದಾಖಲೆಗಳು ಅಂತ ಹೇಳ್ತೀವಿ. ನಮ್ಮ ಪೂರ್ವಿಕರು ಶಿಲೆ ಮತ್ತು ತಾಮ್ರದ ಹಾಳೆಯ ಮೇಲೆ ಕೆತ್ತಿರುವ ಬರಹಗಳೇ ದಾಖಲೆಗಳು. ದಾಖಲೆಗಳ ವಿಧಗಳು: ಪುರಾತತ್ವ ದಾಖಲೆ, ಪ್ರಾಚೀನ ಅವಶೇಷ, ಸ್ಮಾರಕ, ಶಾಸನ, ನಾಣ್ಯಗಳನ್ನು ಪುರಾತತ್ವ ದಾಖಲೆಗಳೆನ್ನುವರು. ಆಧುನಿಕ ದಾಖಲೆ, ಹಳೆಯ ಪತ್ರಗಳು, ದಿನಚರಿಗಳು, ಪತ್ರಿಕೆಗಳು, ವರದಿಗಳು, ಸರ್ಕಾರಿ ಕಡತಗಳು, ಜೀವನ ಚರಿತ್ರೆಗಳು, ಸಾಹಿತ್ಯ ಕೃತಿಗಳಿಗೆ ಆಧುನಿಕ ದಾಖಲೆಗಳೆನ್ನುವರು. ಮೌಲ್ಯಗಳಿಗೆ ಆಧರಿಸಿದ ಕೆಲವು ಪ್ರಮುಖ ದಾಖಲೆಗಳ ವರ್ಗೀಕರಣ. ಪ್ರಾಚೀನ ಕಾಲದಲ್ಲಿ ಮೌಲ್ಯಾಂಶಗಳನ್ನು ಅರಿಯಲು ನಮ್ಮ ಪೂರ್ವಿಕರು ಅನೇಕ ಬಗೆಯ ಗುರುತುಗಳನ್ನು ಬಿಟ್ಟು ಹೋಗಿರುತ್ತಾರೆ. ಅವು ನಮಗೆ ಸಾಕಷ್ಟು ಪ್ರಮಾಣದಲ್ಲಿ ಲಭ್ಯವಾಗಿರುತ್ತವೆ. ಅವುಗಳನ್ನು ತಿಳಿಯಲು ಅವೇ ನಮಗೆ ದಾಖಲೆಗಳಾಗಿರುತ್ತವೆ. ಅವುಗಳೆಂದರೆ, ಮೊದಲನೇದು ಪ್ರಾಚೀನ ಕಾಲದ ಅವಶೇಷಗಳು. ಅವಶೇಷಗಳು ಅಲ್ಲಲ್ಲಿ ದೊರಕುವ ಕಲ್ಲಿನ ಲೋಹದ ಸಲಕರಣೆಗಳು, ಮಡಿಕೆ ಕುಡಿಕೆಗಳು, ದಿನಬಳಕೆಯ ನೂರಾರು ವಸ್ತುಗಳು ಇತ್ಯಾದಿ ನಮ್ಮಲ್ಲಿರುವ ಮೌಲ್ಯಗಳಿಗೆ ಸಾಕ್ಷಿಯಾಗಿದೆ. ಐತಿಹಾಸಿಕ ಸ್ಮಾರಕಗಳು, ಹಳೆಯ ಕಾಲದ ಗುಡಿ ಗೋಪುರಗಳು, ಕೋಟೆ ಕೊತ್ತಲುಗಳು, ಕಲ್ಲಿನ ಲೋಹದ ಸಲಕರಣೆಗಳು, ಮಡಿಕೆ ಕುಡಿಕೆಗಳು, ದಿನಬಳಕೆಯ ನೂರಾರು ವಸ್ತುಗಳು ಇವೆಲ್ಲ ಮೌಲ್ಯಗಳ ಇತಿಹಾಸಕ್ಕೆ ಸಾಕ್ಷಿಯಾಗಿದೆ. ಹಾಗೆ ಶಾಸನಗಳು, ಭಾರತದಲ್ಲಿ ಸಿಕ್ಕಿರುವ ಶಾಸನಗಳು ಸಾವಿರಾರು. ಇವೆಲ್ಲ ಶಿಲೆ ಮತ್ತು ತಾಮ್ರದ ಹಾಳೆಯ ಮೇಲೆ ಕೆತ್ತಿರುವ ಬರಹಗಳಾಗಿವೆ. ಇವೆಲ್ಲ 23 ಶತಮಾನಗಳಷ್ಟು ಹಳೆಯ ದಾಖಲೆಗಳಾಗಿರುತ್ತವೆ. ಉದಾಹರಣೆ, ಮೌರ್ಯ ಸಾಮ್ರಾಟ ಹಾಗೂ ಅಶೋಕನ ಶಾಸನಗಳು ಅತ್ಯಂತ ಪ್ರಾಚೀನವೆನ್ನಬಹುದಾಗಿದೆ. ಹಾಗೆ ನಾಣ್ಯಗಳು. ನಾಣ್ಯಗಳು ಹಳೆಯ ಚಿಕ್ಕ ಮಟ್ಟ ಸಂಗತಿಗಳನ್ನು ತಿಳಿಸುತ್ತವೆ. ಸಾಮಾನ್ಯವಾಗಿ ನಾಣ್ಯಗಳ ಮೇಲೆ ಬರವಣಿಗೆ ಇದ್ದು ನಿಖರವಾದ ವರ್ಷ, ಹೆಸರು, ದೇವತೆಗಳು ಹಾಗೂ ರಾಜರ ಲಾಂಛನಗಳನ್ನು ಹೊಂದಿರುತ್ತವೆ. ಲಿಖಿತ ದಾಖಲೆಗಳು, ಹಳೆಯ ಪತ್ರಗಳು, ದಿನಚರಿಗಳು, ಪತ್ರಿಕೆಗಳು, ವರದಿಗಳು, ಸಹಕಾರಿ ಕಡತಗಳು, ಜೀವನ ಚರಿತ್ರೆಗಳು ಮತ್ತು ವಿವಿಧ ಪ್ರಕಾರದ ಸಾಹಿತ್ಯ ಕೃತಿಗಳು ಇವು ಲಿಖಿತ ದಾಖಲೆಗಳಾಗಿದ್ದು ಮೌಲ್ಯಗಳನ್ನು ತಿಳಿಸುವಲ್ಲಿ ಪ್ರಮುಖ ಅಂಶಗಳಾಗಿರುತ್ತವೆ. ಹಾಗೆ ಮೌಖಿಕ ಸಂಪ್ರದಾಯಗಳು, ತಲೆಮಾರಿನಿಂದ ತಲೆಮಾರಿಗೆ ಮೌಖಿಕವಾಗಿ ಉಳಿದು ಬಂದ ಸಾಹಿತ್ಯ ಹೊಂದಿದೆ. ಅದೇ ಮೌಖಿಕ ಸಂಪ್ರದಾಯ ಅಥವಾ ಜನಪದ ಸಾಹಿತ್ಯ. ಲಾವಣಿ, ಸ್ಥಳಗೀತೆ, ಗದ್ಯ ಪದ್ಯ, ಗದ್ಯ ಕಥನ ಇತ್ಯಾದಿ ಇತಿಹಾಸ ರಚನೆಗೆ ನೆರವು ನೀಡುವ ಸಾಹಿತ್ಯಿಕ ಮೌಲ್ಯಗಳಾಗಿರುತ್ತವೆ. ಅದರಲ್ಲಿ ಅನೇಕ ಚಾರಿತ್ರಿಕ ಅಂಶಗಳಿವೆ. ಕುಮಾರರಾಮನ ದುಂದುಮೆ, ಉತ್ತರ ಕರ್ನಾಟಕದ ಕಿತ್ತೂರು ಕಾಳಗ ಹಾಡುಗಳು ಮೌಖಿಕ ಸಂಪ್ರದಾಯಕ್ಕೆ ಉತ್ತಮ ಉದಾಹರಣೆಗಳಾಗಿವೆ. ಮೌಲ್ಯಗಳಿಗೆ ಆಧಾರವಾಗಿ ದಾಖಲೆಗಳ ಪಾತ್ರ ಪ್ರಮುಖವಾಗಿರುತ್ತದೆ. ಹಳೆಯ ಕಾಲದ ಗುಡಿಗಳಾಗಲಿ, ಗುಂಡಾಂತರಗಳಾಗಲಿ ಅಥವಾ ಗುಂಡಾರಗಳಾಗಲಿ, ಸ್ಮಾರಕಗಳಾಗಲಿ, ಮಡಿಕೆಗಳಾಗಲಿ, ದೇವಾಲಯಗಳಾಗಲಿ ಆಗಿನ ಕಾಲದ ವೈಭವಗಳನ್ನು ಮತ್ತು ಮೌಲ್ಯಗಳನ್ನು ಸಾರುತ್ತವೆ. ಹಾಗೆಯೇ ನಾಣ್ಯಗಳು ಕೂಡ ಆಗಿನ ಕಾಲದ ಜನಜೀವನ, ಸಂಪತ್ತು, ಜೀವನ ಮಟ್ಟವನ್ನು ಸಾರುವ ಅಂಶಗಳನ್ನು ಹೊಂದಿರುತ್ತದೆ. ಉದಾಹರಣೆಗೆ ಗುಪ್ತರ ಯುಗವನ್ನು ಸುವರ್ಣಯುಗ ಎಂದು ಕರೆಯುವರು. ಇವರ ಆಳ್ವಿಕೆಯ ಕಾಲದಲ್ಲಿ ಜನರ ಸುಖ ಶಾಂತಿಯಿಂದ ಜೀವನ ನಡೆಸುತ್ತಿದ್ದರು. ಸಾಮ್ರಾಜ್ಯವು ಆರ್ಥಿಕ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಸಾಧಿಸಿತು. ಸಾಹಿತ್ಯ, ಶಿಲ್ಪ, ಚಿತ್ರಕಲೆ, ವಾಸ್ತು ಹಾಗೂ ವಿಜ್ಞಾನ ಕ್ಷೇತ್ರಗಳಲ್ಲಿ ವಿಶೇಷ ಸಾಧನಗಳಾಗಿದ್ದವು. ಸಮುದ್ರಗುಪ್ತನ ಹಾಗೂ ಚಂದ್ರಗುಪ್ತನ ಕಾಲದಲ್ಲಿ ಬಂಗಾರದ ನಾಣ್ಯಗಳ ಬಳಕೆ ಆಗಿನ ಕಾಲದ ಸಂಪತ್ತಿನ ಮೌಲ್ಯಗಳ ದ್ಯೋತಕವಾಗಿದೆ. ಹಾಗೆ ಸಂಸ್ಕೃತ ಸಾಹಿತ್ಯ, ಅಭಿಜ್ಞಾನ ಶಾಕುಂತಲ, ಮೃಚ್ಛಕಟಿಕ, ಮುದ್ರಾರಾಕ್ಷಸ, ಪಂಚತಂತ್ರ ಕಥೆಗಳೇ ಅಲ್ಲದೆ ಅಮರಸಿಂಗನ ಅಮರಕೋಶ ಇಂದು ಖ್ಯಾತವಾಗಿದೆ. ಹಾಗೆಯೇ ದೇವಾಲಯಗಳು, ಸ್ತೂಪ, ಶಿಲಾಗುಹಾಲಯಗಳು, ಚಿತ್ರಕಲೆ, ವಿಜ್ಞಾನ ಮುಂತಾದವುಗಳು ಆ ಸಾಮ್ರಾಜ್ಯದ ವೈಭವವನ್ನು ಬಿಂಬಿಸುವ ಮೌಲ್ಯಗಳಾಗಿವೆ. ಪುರಾತತ್ವ ದಾಖಲೆಗಳು ಹಳೆಯ ದಾಖಲೆಗಳಾಗಿದ್ದು ಇವೆಲ್ಲ ದೇಶದ ಅಮೂಲ್ಯ ಆಸ್ತಿ. ಅವುಗಳನ್ನು ರಕ್ಷಿಸಿಕೊಂಡರೆ ಮೌಲ್ಯಗಳನ್ನು ಉಳಿಸಿಕೊಂಡಂತೆ.